ದಿಲ್ಲಿಯ ದಂಪತಿಗೆ ಏರ್ಲೈನ್ಸ್ನ ಸರ್ಪ್ರೈಸ್, ಅಬುಧಾಬಿಗೆ ಬಿಸಿನೆಸ್ ಕ್ಲಾಸ್ ಯಾನ.
Vijay Karnataka International YouTube ಚಾನೆಲ್ಗೆ ಸ್ವಾಗತ. ನಾನು ಶಂಕರ್ನ ಹೆತ್ತು. ಕೆನಡಾದಲ್ಲಿರುವ ತಮ್ಮ ಮಕ್ಕಳನ್ನು ನೋಡಲು ದಿಲ್ಲಿಯಿಂದ ಹೊರಟಿದ್ದ ದಂಪತಿಯು ತಾವು ಆಗಸದಲ್ಲಿ ಅರಮನೆಯಂತಹ ಐಷಾರಾಮಿ ಕ್ಲಾಸ್ನಲ್ಲಿ ಪ್ರಯಾಣ ಮಾಡ್ತೀವಿ ಅಂತ ಕನಸಿನಲ್ಲೂ ಊಹಿಸಿರಲಿಲ್ಲ. ಆದರೆ ಕೆಲವೊಮ್ಮೆ ಜೀವನದಲ್ಲಿ ನಡೆಯುವ ಅನಿರೀಕ್ಷಿತ ಘಟನೆಗಳು ಸಾಮಾನ್ಯ ದಿನವನ್ನು ಕೂಡ ಒಂದು ಅವಿಸ್ಮರಣೀಯ ನೆನಪಾಗಿ ಮಾಡಿಬಿಡ್ತವೆ ಅನ್ನೋದಕ್ಕೆ ಈ ಘಟನೆಯೇ ಸಾಕ್ಷಿ. ದಿಲ್ಲಿಯ ಚೋಪ್ರಾ ದಂಪತಿ ಪಾಲಿಗೂ ಅಂತಹದ್ದೇ ಒಂದು ಅದ್ಭುತ ದಿನ ಕಾದಿತ್ತು. ಇದು ಕೇವಲ ಅವರ ಕಥೆಯಲ್ಲ, ತನ್ನ ಯಶಸ್ಸನ್ನು ವಿಶಿಷ್ಟವಾಗಿ ಆಚರಿಸಿದ ಎತಿಹಾದ್ ಏರ್ವೇಸ್ನ ಸಂಭ್ರಮದ ಕ್ಷಣಗಳು ಇದರಲ್ಲಿ ಸೇರಿವೆ. ದಿಲ್ಲಿಯಲ್ಲಿ ಚೋಪ್ರಾ ದಂಪತಿಯು ತಮ್ಮ ಮಕ್ಕಳನ್ನು ನೋಡಲು ಕೆನಡಾದ ಟೊರೆಂಟೋಗೆ ಹೊರಟಿದ್ದರು. ಸಾಮಾನ್ಯ ಎಕನಾಮಿಕ್ ಕ್ಲಾಸ್ ಟಿಕೆಟ್ ಹಿಡಿದು ಚೆಕ್ ಇನ್ ಕೌಂಟರ್ ಅಲ್ಲಿ ಬಳಿ ನಿಂತಿದ್ದ ಅವರಿಗೆ ತಮ್ಮ ಮುಂದಿನ ಕೆಲವು ಗಂಟೆಗಳು ತಮ್ಮ ಜೀವನವನ್ನೇ ಬದಲಾಯಿಸುವ ಅನುಭವ ನೀಡಲಿದೆ ಎಂಬ ಸಣ್ಣ ಸುಳಿವು ಕೂಡ ಇರಲಿಲ್ಲ. ಚೆಕ್ ಇನ್ ಮಾಡುವಾಗ ಎತಿಹಾದ್ ಸಿಬ್ಬಂದಿ ಅವರ ಬಳಿ ಬಂದು, ಕಂಗ್ರಾಚುಲೇಷನ್ಸ್, ನಿಮಗೊಂದು ಸರ್ಪ್ರೈಸ್ ಇದೆ ಎಂದರು. ಗಲಿಬಿಲಿಗೊಂಡ ದಂಪತಿಗೆ ಸಿಕ್ಕ ಮೊದಲ ಅಚ್ಚರಿ ಅದು. ದಿಲ್ಲಿಯಿಂದ ಅಬುಧಾಬಿಗೆ ಪ್ರಯಾಣಿಸುವ ಟಿಕೆಟ್ ಅನ್ನ ಬಿಸಿನೆಸ್ ಕ್ಲಾಸ್ಗೆ ಉಚಿತವಾಗಿ ಅಪ್ಗ್ರೇಡ್ ಮಾಡಲಾಗಿದೆ. ಆ ದಂಪತಿಯು ಹಿಂದೆಂದೂ ಬಿಸಿನೆಸ್ ಕ್ಲಾಸ್ ಅಲ್ಲಿ ಪ್ರಯಾಣಿಸಿದ್ದೇ ಇಲ್ಲ. ಅದು ಅವರಿಗೆ ಜೀವನದಲ್ಲಿ ಮೊದಲ ಬಾರಿಗೆ ಸಿಕ್ಕ ಅನುಭವವಾಗಿತ್ತು. ಸಂಪೂರ್ಣವಾಗಿ ಫ್ಲಾಟ್ ಆಗಿ ಮಲಗಬಹುದಾದಂತಹ ಬೆಡ್, ಅತ್ಯುತ್ತಮ ಭೋಜನ, ವೈಯಕ್ತಿಕ ಸೇವೆ, ಅವರ ಪ್ರಯಾಣದ ಆರಂಭವೇ ಒಂದು ಕನಸಿನಂತಿತ್ತು. ಆದರೆ ಇದು ಕೇವಲ ಆರಂಭವಾಗಿತ್ತು. ಅಸಲಿ ಸರ್ಪ್ರೈಸ್ ಇನ್ನೂ ಬಾಕಿ ಇತ್ತು.
ದಿ ರೆಸಿಡೆನ್ಸ್ಗೆ ಸ್ವಾಗತ. ಜೀವಮಾನದ ಮರೆಯಲಾಗದ ಅನುಭವ.
ಅಬುಧಾಬಿಯಲ್ಲಿ ಇಳಿದಾಗ ಚೋಪ್ರಾ ದಂಪತಿಗೆ ಎರಡನೇ ಅಚ್ಚರಿ ಕಾದಿತ್ತು. ಅವರನ್ನ ನೇರವಾಗಿ ಪ್ರಥಮ ದರ್ಜೆ ಲಾಂಚ್ಗೆ ಕರೆದೊಯ್ಯಲಾಯಿತು. ಅಲ್ಲಿ ಎತಿಹಾದ್ ಗೆಸ್ಟ್ ಕಾರ್ಯಕ್ರಮದ ವ್ಯವಸ್ಥಾಪಕ ನಿರ್ದೇಶಕರಾದ ಮಾರ್ಕ್ ಪಾಟರ್ ಅವರೇ ಖುದ್ದಾಗಿ ಸ್ವಾಗತಿಸಿದರು. ದಂಪತಿಗೆ ಎತಿಹಾದ್ನ ಲಾಯಲ್ಟಿ ಕಾರ್ಯಕ್ರಮದಲ್ಲಿ ಪ್ರತಿಷ್ಠಿತ ಗೋಲ್ಡ್ ಶ್ರೇಣಿಗೆ ಅಪ್ಗ್ರೇಡ್ ಮಾಡಲಾಗಿದೆ. ಅಂದರೆ ಮುಂದೆಯೂ ಅವರಿಗೆ ವಿಮಾನ ನಿಲ್ದಾಣಗಳಲ್ಲಿ ವಿಶೇಷ ಸೌಲಭ್ಯಗಳು ಸಿಗಲಿವೆ. ಇಷ್ಟೆಲ್ಲ ಸರ್ಪ್ರೈಸ್ ಸಿಕ್ಕ ದಂಪತಿಯು ಖುಷಿಯಲ್ಲಿದ್ದರು. ಆದರೆ ಎತಿಹಾದ್ ಅವರಿಗಾಗಿ ಮತ್ತೊಂದು ಬಹುದೊಡ್ಡ ಮಹಾ ಅಚ್ಚರಿಯನ್ನ ಬಚ್ಚಿಟ್ಟಿತ್ತು. ಅಬುಧಾಬಿಯಿಂದ ಟೊರೆಂಟೋಗೆ ಹೊರಡುವ ದೈತ್ಯ ಎ ತ್ರೀ ಏಯ್ಟಿ ವಿಮಾನವನ್ನ ಹತ್ತುವ ಮುನ್ನ ಅವರಿಗೆ ಮತ್ತೊಂದು ಅಚ್ಚರಿ ಎದುರಾಯಿತು. ಅಲ್ಲಿನ ಸಿಬ್ಬಂದಿ, ಕ್ಷಮಿಸಿ, ನಿಮ್ಮ ಪ್ರಯಾಣ ಈ ಕ್ಲಾಸ್ನಲ್ಲಿ ಅಲ್ಲ, ನಿಮಗೆ ದಿ ರೆಸಿಡೆನ್ಸ್ಗೆ ಸ್ವಾಗತ ಅಂದ್ರು. ದಿ ರೆಸಿಡೆನ್ಸ್ ಅಂದ್ರೆ ಸಾಮಾನ್ಯ ಫಸ್ಟ್ ಕ್ಲಾಸ್ ಅಲ್ಲ, ಇದು ಆಕಾಶದಲ್ಲಿ ಹಾರಾಡುವ ಮೂರು ಕೋಣೆಗಳ ಖಾಸಗಿ ಅರಮನೆ, ಸ್ವಂತ ಲಿವಿಂಗ್ ರೂಮ್, ಡಬಲ್ ಬೆಡ್ ಇರುವ ಪ್ರತ್ಯೇಕವಾಗಿ ಮಲಗುವ ಕೋಣೆ, ಶವರ್ ಸಹಿತ ಇರುವ ಬಾತ್ರೂಮ್ ಮತ್ತು ನಿಮಗಾಗಿಯೇ ಒಬ್ಬ ಖಾಸಗಿ ಬಟ್ಲರ್. ಜಗತ್ತಿನ ಅತ್ಯಂತ ಐಷಾರಾಮಿ ವಿಮಾನಯಾನದ ಅನುಭವ ಅದಾಗಿತ್ತು.
ಆ ದಂಪತಿಯು ವಾವ್, ಇಷ್ಟೊಂದು ಅದ್ಭುತ, ಮರೆಯಲಾಗದ ಅಚ್ಚರಿ, ನಾವು ಸೆಲೆಬ್ರಿಟಿಗಳಾದಂತೆ ಭಾಸವಾಗುತ್ತಿದೆ ಅಂತ ಅನುಭವ ಹಂಚಿಕೊಂಡರು. ಅಂದಹಾಗೆ ಎತಿಹಾದ್ ಏರ್ವೇಸ್ ಇಂತಹ ಅಚ್ಚರಿಯನ್ನ ಕೊಡೋಕೆ ಕಾರಣ ಎರಡು ಕೋಟಿ ಪ್ರಯಾಣಿಕರ ಮೈಲಿಗಲ್ಲು. ಕೇವಲ ಎರಡೂವರೆ ವರ್ಷಗಳಲ್ಲಿ ತನ್ನ ಪ್ರಯಾಣಿಕರ ಸಂಖ್ಯೆಯನ್ನ ಒಂದು ಕೋಟಿಯಿಂದ ಎರಡು ಕೋಟಿಗೆ ಡಬಲ್ ಮಾಡಿಕೊಂಡಿದೆ. ಸಾಮಾನ್ಯ ಪ್ರಯಾಣಿಕರ ಕನಸನ್ನ ನನಸಾಗಿಸುವ ಮೂಲಕ ತನ್ನ ಸಂಸ್ಥೆಯ ಸಾಧನೆಯನ್ನ ಎತಿಹಾದ್ ಆಚರಿಸಿಕೊಂಡಿದೆ. ಒಟ್ನಲ್ಲಿ ದಿಲ್ಲಿಯ ಈ ದಂಪತಿಗೆ ಜೀವಮಾನದ ಅವಿಸ್ಮರಣೀಯ ಕ್ಷಣಗಳು, ಸುಂದರ ಅನುಭವಗಳು ಜೊತೆಯಾಗಿವೆ. ಇದಾಗಿತ್ತು ಈ ಕ್ಷಣದ ಇಂಟ್ರೆಸ್ಟಿಂಗ್ ಸ್ಟೋರಿ. ಇದೇ ರೀತಿಯ ಸ್ಟೋರಿಗಾಗಿ Vijay Karnataka International YouTube channel, Facebook channel follow ಮಾಡ್ತಾ ಇರಿ. ಧನ್ಯವಾದಗಳು.